ನಾವು ಶ- karnataka ದಿಂದ ಶಬರಿಮಲೆಗೆ ಬಂದಿದ್ದೇವೆ. ನಮಗೆ ಕೇರಳ ಸರ್ಕಾರ karnataka ದ ಗಾಡಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಮ್ಮ karnataka ದ ಸಿಎಂ ಅವರು ದಯವಿಟ್ಟು ಇದನ್ನು ಗಮನಿಸಿ ನಮಗೆ ನ್ಯಾಯ ಕೊಡಬೇಕಾಗಿ karnataka ದ ಎಲ್ಲ ಸ್ವಾಮಿಗಳ ಪರವಾಗಿ ಕೇಳ್ತಾ ಇದ್ದೇನೆ. ಇದು ದಯವಿಟ್ಟು ನಮಗೆ ಅನ್ಯಾಯ ಆಗ್ತಾ ಇದೆ. ಸುಮಾರು ಹತ್ತು ಗಂಟೆಯಿಂದ ನಮ್ಮ ಗಾಡಿಗಳನ್ನು ಜಾಮ್ ಮಾಡಿದ್ದಾರೆ. ಅದು karnataka ದ ಗಾಡಿಗಳನ್ನ ಮಾತ್ರ ಜಾಮ್ ಮಾಡಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಮ್ಮ karnataka ದ ಸಿಎಂ ಅವರು ಗಮನಿಸಿ ನಮ್ಮ ಈ ಸ್ವಾಮಿಗಳ ಯಾತ್ರೆಗೆ ಕೇರಳ ಸರ್ಕಾರಕ್ಕೆ ದಯವಿಟ್ಟು ತಿಳಿಸಿ ನಮ್ಮ ಯಾತ್ರೆಗೆ ಸುಖಕರವಾಗಿ ಆಗ್ಬೇಕಂತ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಕೇಳ್ಕೊಳ್ತಿದ್ದೇವೆ.
ಕೇರಳ ಸರ್ಕಾರ.
ಸುಮಾರು ಲಕ್ಷಾಂತರ ಜನ karnataka ದವರು ಎರಿಮನೆಯಲ್ಲಿ ಜಾಮ್ ಆಗಿದ್ದಾರೆ. ತುಂಬಾ ಗಾಡಿಗಳನ್ನ ಪೂರ್ತಿ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಇದರ ಮೈನ್ ಕಾರ್ಯಕರ್ತರು ನಾವು ಆಗಿ ಎಲ್ಲಾ ಸ್ವಾಮಿಗಳು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸಿ ನಮ್ಮ ನಮ್ಮ ಕಷ್ಟವನ್ನ karnataka ದ ಸಿಎಂ ಮತ್ತು ಡಿ ಸಿ ಎಂಗಳು ಎಲ್ಲ ಮಿನಿಸ್ಟರ್ಗಳು ಗಮನ ಹರಿಸಿ ನಮಗೆ ದಯವಿಟ್ಟು ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ನಾವು ಸ್ವಾಮಿಗಳ ಪರವಾಗಿ ಈ ಕ- karnataka ದಿಂದ ಕೇರಳಕ್ಕೆ ಬಂದು ಇಲ್ಲಿ ಅತಂತ್ರ ಆಗಿದ್ದೇವೆ. ಇನ್ನು ಒಂದು ಸ್ವಲ್ಪ ಹೊತ್ತಿಗೆ ದಯವಿಟ್ಟು ಇದನ್ನ ಮಾಡದೇ ಇದ್ರೆ ದ- ದಾರಿ ಮೇಲೆ ಅನ್ನದಾನ ಕಾರ್ಯಕ್ರಮಗಳನ್ನು ಸ್ವಾಮಿಗಳೆಲ್ಲ ಸೇರಿ ಇಟ್ಕೊಂಡಿರ್ತೇವೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು.
ನನ್ನ ಹೆಸರು ಉಮೇಶ್ ಅಂತ. ನಮ್ಮ ಹೆಸರು ಉಮೇಶ್ ಅಂತ, ಭದ್ರಾವತಿಯಿಂದ ಬಂದಿದ್ದೀವಿ ಸ್ವಾಮಿಗಳು. ನಾವು ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಇಲ್ಲಿ ಎರೆಮೇಲಲ್ಲಿದ್ದೀವಿ. ನಮಗೆ ಎಲ್ಲೂ ಬಿಡ್ತಾ ಇಲ್ಲ ಮುಂದಕ್ಕೆ. ಇಲ್ಲಿ ಸಣ್ಣ ಸಣ್ಣ ಮಕ್ಳುಗಳಿದ್ದಾರೆ, ಮಕ್ಳುಗಳಿಗೆಲ್ಲ ತುಂಬಾ ಸಮಸ್ಯೆ ಆಗೋಗಿದೆ.
ನೋಡಿ ಸ್ವಾಮಿ,
ದಯಮಾಡಿ karnataka ದ ಸಿಎಂ ಸಿದ್ದರಾಮಯ್ಯ ಅವರು, D C M D K Shivakumar ಅವರು ಇದನ್ನು ನೋಡಿ ದಯಮಾಡಿ ನಮ್ಮನ್ನ ಒಂದು ಸಹಕರಿಸ್ಬೇಕು. ಕೇರಳ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ದಯಮಾಡಿ. ಇದನ್ನ ಕೇಳ್ತಿದೀವಿ.
ಎರಡ್ ಎರಡೆರಡು ದಿನ ನಿಲ್ಲಿಸ್ತಾ ಇದ್ದಾರೆ ಎಲ್ಲಾ ಸರ್ಕಾರದವ್ರಿಗೂ, ಎಲ್ಲಾ ರಾಜ್ಯದವರಿಗೂ. ಆಂಧ್ರ ಪ್ರದೇಶ ಆಗ್ಲಿ, karnataka ಆಗ್ಲಿ, ತಮಿಳ್ನಾಡು ಆಗ್ಲಿ, ಎರಡೆರಡು ದಿವಸ ಜಾಮ್ ಮಾಡ್ತಿದ್ದಾರೆ. ಸ್ವಾಮಿಗಳು ಏನ್ ಏನ್ ಮಾಡ್ಬೇಕು ವಿಚಾರ ಮಾಡ್ರಿ ದಯವಿಟ್ಟು. ಎಲ್ಲರಿಗೂ ತೊಂದರೆ ಆಗ್ತಿದೆ. ಎಲ್ಲಾ ರಾಜ್ಯದವರು ಖಂಡನೆ ಮಾಡ್ಬೇಕು. ಅದರಲ್ಲೂ ನಮ್ಮ karnataka ದವರಿಗಾಗಿ karnataka ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲಾ ಸಚಿವರುಗಳು ಮಾತಾಡ್ಬೇಕು ಇದ್ರ ಬಗ್ಗೆ ದಯವಿಟ್ಟು.
ಕೇರಳ ಸರ್ಕಾರ ಕೇರಳ ಸರ್ಕಾರ ಹೇಳ್ದಂಗೆ ಕೇಳ್ತಿದ್ರ ಸ್ವಾಮಿಗಳೇ ನೀವು karnataka ದವರು.
ಹಾಗಾಗಿ
ಇವತ್ತು karnataka ಜನತೆ ಭಾರಿ ಅನ್ಯಾಯ ಆಗಿದೆ. ದಯಮಾಡಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ನಮ್ಗೆ ಖಂಡಿತಲ್ಲೂ karnataka ಜನತೆಗೆ ಸಹಕರಿಸ್ಬೇಕು, ನ್ಯಾಯ ಕೊಡಿಸ್ಬೇಕು. ಜೈ karnataka ಮಾತೆ.
ಎರಿಮಲೆ
ಬೇಕೇ ಬೇಕು, ಬೇಕೇ ಬೇಕು.
ಎರಿ ಎರಿಮಲೆ ಎರಿ ಎರಿಮಲೆಯಿಂದ ಪಂಪಾಗೆ ಎಲ್ಲಾ ಬರೀ ಕೇರಳ ಬಸ್ಸಲ್ಲಿ ಹೋಗ್ರಿ ಅಂತಿದ್ದಾರೆ. ಹಾಗಾದ್ರೆ ನಾವು ಟಿ ಪಿ ಕಟ್ಬಿಟ್ಟು ಎಲ್ಲಾ ವೆಹಿಕಲ್ಸ್ಗೂ ನಾವು ಓನ್ ದುಡ್ಡು ಕೊಟ್ಬಿಟ್ಟು ಮತ್ತೆ ಕೇರಳ ಸರ್ಕಾರದ ಬಸ್ಸಿಗೆ ದುಡ್ಡು ಕೊಡ್ಬೇಕಂದ್ರೆ ಸ್ವಾಮಿಗಳ ದುಡ್ಡು ಎಷ್ಟು ಹೋಗುತ್ತೆ, ಎಷ್ಟು ಫೋಲ್ ಆಗುತ್ತೆ, ಯಾರಿಗೆ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ? ಪಾರ್ಕಿಂಗ್ ತಗೋತಾರೆ.
ಪಾರ್ಕಿಂಗ್ ಇದೆ,
ಬರೀ ಎರಡು ನಿಮಿಷ ನಿಲ್ಸಿದೀವಿ, ಇನ್ನೂರು ರೂಪಾಯಿ ಪಾರ್ಕಿಂಗ್ ಸಣ್ಣ ಗಾಡಿಗೆ, ಒಂದು ಎರಟಿಗೆ, ಒಂದು ಚವರ್ಲೆಟಿಗೆ. ದೊಡ್ಡ ಗಾಡಿಗೆ ಮುನ್ನೂರು, ಇನ್ನೂ ದೊಡ್ಡ ಗಾಡಿಗೆ ಐನೂರು ತಗೊಂತಿದ್ದಾರೆ ಎರಡೇ ನಿಮಿಷಕ್ಕೆ.
ಟಿಪಿ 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 ಲಕ್ಷಾಂತರ ಪ- ಆಗ್ತಾ ಇದೆ, ಟಿಪಿ ಆಗ್ತಾ ಇದೆ.
ದಯವಿಟ್ಟು ಇದೆಲ್ಲ ಯಾರು ಕೇಳ್ತಿರೋದು? ಟಿ ಪಿ ಟಿ ಪಿ ಎಷ್ಟು ತಗೊಂತಾರೆ? ಇಲ್ಲಿಂದ ನೂರೈವತ್ತರಿಂದ ಇನ್ನೂರು ಪಂಪಕ್ಕೆ ಹೋಗೋದಕ್ಕೆ ಎಷ್ಟು ಜನ ಸೇರ್ತಾರೆ, ಎಷ್ಟು ಕೋಟಿ ಜನ ಸೇರ್ತಾರೆ? ಇನ್ನೂರು ರೂಪಾಯಿ ಒಂದ್ ತಲೆಗಂದ್ರೆ ಎಷ್ಟು ದುಡ್ಡಾಗತ್ತೆ?
ದಯವಿಟ್ಟು
ದಯಮಾಡಿ karnataka ದ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಗಮನ ಗಮನ ತರಿಸ್ಕೊಂಡು ದಯಮಾಡಿ ಕೇರಳ ಸರ್ಕಾರಕ್ಕೆ ನಿರ್ದೇಶನ ಕೊಡಬೇಕು. ಕುಮಾರಸ್ವಾಮಿ ಅವರು, karnataka ಜನತೆ ಬೀದಿಲಿ ಇದೀವಿ, ಇವತ್ತು ಸಹಕರಿಸ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದೀನಿ.
ದಯವಿಟ್ಟು ಮತ್ತೊಮ್ಮೆ ಕೇಳ್ತೀವಿ, ನಮ್ಮ karnataka ದ ಸ್ವಾಮಿಗಳು ಬೀದಿ ಮೇಲಿದ್ದಾರೆ. ದಯವಿಟ್ಟು ಇದನ್ನ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಿದ್ದೀವಿ.
ಸಾಕು.
ಬನ್ನಿ ಸ್ವಾಮಿ.